ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಬುಧವಾರ ದಿನ ಯಾವ ರೀತಿ ಟ್ರೇಡ್ ಮಾಡ್ತೀರಂತ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಅಂಡ್ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ ನಿಫ್ಟಿ ಬ್ಯಾಂಕ್ ಕೂಡ ಮಂತ್ಲಿ ಎಕ್ಸ್ಪೈರಿ ಇದೆ. ಸೊ ನೋಡೋಣ ಪ್ರೈಸ್ ಆಕ್ಷನ್ ಯಾವ ರೀತಿ ಪ್ಲೇ ಆಗುತ್ತೆ, ನಾವು ಯಾವ ರೀತಿ ಟ್ರೇಡ್ ತಗೊಳ್ತೀವಿ ಅಂತ ನೋಡೋಣ. Okay, first of all first ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ ಅನ್ನೋದ್ರಿಂದ ಶುರು ಮಾಡ್ತೀವಿ. ಸೊ ನಿಫ್ಟಿನಲ್ಲಿ ಡಿಸ್ಕಷನ್ ಮಾಡಿರುವ ಮೇನ್ ವ್ಯಾಲ್ಯೂ ಏರಿಯಾ ಅಂತ ಡಿಸ್ಕಷನ್ ಮಾಡಿದ್ವಿ. ಅದನ್ನ around twenty four thousand nine seventy five ಆಸ್ಪಾಸ್ ಮಾಡಿದ್ವಿ. ಅದನ್ನ ಕೂಡ ನಾನು ಮಾರ್ಕ್ ಮಾಡಿದ್ದೀನಿ. See this one, earlier we have marked about this one. Yes sir. Okay, ನೋಡ್ಕೊಳ್ಳಿ, twenty four nine seventy five market ನಿಂತ್ಕೊಳ್ಳುತ್ತೆ ಅನ್ನೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮಾರ್ಕೆಟ್ ಈ ವ್ಯಾಲ್ಯೂ ಇಂದ ಒಂದು ಜಂಪ್ ಕೊಟ್ಟಿದ್ದಾನೆ. And twenty five thousand eighty major rejection area ಅಂತ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಅದನ್ನ ಮೀರ್ತಾ ಇಲ್ಲ. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಮಾರ್ಕೆಟ್ ಮಿಡಲ್ ಅಲ್ಲೇ ಇತ್ತು, ಸ್ಟ್ರಾಡಲ್ ಮಾಡಿದ್ರೆ ಒಳ್ಳೇದಿತ್ತು ಅನ್ನೋ ಒಂದು ಡಿಸ್ಕಷನ್ ಮಾಡಿದ್ವಿ ನಿನ್ನೆ. ಅದು ಕೂಡ ನೀವು ಮಾಡಿರ್ಬೋದು, ಬಟ್ ಇಲ್ಲಿ ವ್ಯಾಲ್ಯೂ ಏರಿಯಾದಲ್ಲಿ ಕೂಡ ಪ್ಲೇ ಮಾಡಿರ್ಬೋದು. ಓಕೆ, ಬ್ಯಾಂಕ್ ನಿಫ್ಟಿನಲ್ಲಿ ಏನಾಯ್ತು? Okay, looking at this one, bank ನಿಫ್ಟಿನಲ್ಲಿ ಕೂಡ ನೋಡಿದ್ರೆ sir main value area around ಇಲ್ಲೇ ಇತ್ತು, ಫಿಫ್ಟಿ ಒನ್ ತೌಸಂಡ್ ಹತ್ರ ಹತ್ರ ಇತ್ತು. ನೋಡ್ಕೊಳ್ಳಿ ಸರ್, ಡಬಲ್ ಬಾಟಮ್ ತರ ಮಾಡ್ಬಿಟ್ಟು ಮಾರ್ಕೆಟ್ ಏನ್ ಮಾಡಿದ, ಕಂಟಿನ್ಯೂಸ್ಲಿ ಮೇಲೆಗಡೆ ಕರ್ಕೊಂಡು ಹೋದ. But important point of view play ಏನಾಗ್ತಾ ಇದೆ ಅಂದ್ರೆ ಮಾರ್ಕೆಟ್ ಫಿಫ್ಟಿ ಒನ್ ಫೋರ್ ಹಂಡ್ರೆಡ್ಗೆ ಹೋಗಿ ಸ್ಟ್ರಕ್ ಆಯ್ತು. ಅಂಡ್ ಮಿಡಲ್ ಅಲ್ಲಿ ಮಾರ್ಕೆಟ್ ಏನು ಕ್ಲೋಸ್ ಆಯ್ತು. ಅರೌಂಡ್ ಅರೌಂಡ್ ಇವತ್ತು ಕ್ಲೋಸಿಂಗ್ ಬೇಸಿಸ್ ನಲ್ಲಿ ಮಾರ್ಕೆಟ್ ಕ್ಲೋಸ್ ಆಗಿದ್ದು fifty one thousand two hundred and thirteen something ಅಥವಾ ಫಿಫ್ಟಿ ಒನ್ ಟೂ ಏಯ್ಟಿ ಹತ್ರ ಹತ್ರ ಕ್ಲೋಸ್ ಆಗಿದೆ. ಸೊ ಇದು ಶೋಕಾಸ್ ಮಾಡ್ತಾ fifty one one seventy one, but closing basis ಇದ್ದಿದ್ದು fifty one two seventy eight. Okay, ನಾವು ನಿಮ್ಗೆ ಡಿಸ್ಕಷನ್ ಮಾಡಿದ್ದೇನಪ್ಪಾ ಅಂದ್ರೆ Fin Nifty around twenty three five hundred round number psychology ಹತ್ರ ಹತ್ರ ಕ್ಲೋಸ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಇನ್ ಕೇಸ್ ಇದ್ರ ಮೇಲ್ಗಡೆ ಹೋದ್ರೆ ಹೈಯರ್ ಲೋ ಆದ್ರೆ ಅಂತ ಡಿಸ್ಕಷನ್ ಮಾಡ್ತಾ ಇದ್ವಿ. ಅಂಡ್ ಮಾರ್ಕೆಟ್ ಅದೇ ರೀತಿ twenty three thousand five eighty ವರ್ಗು ಹೋದ, ಬಟ್ ಕ್ಲೋಸಿಂಗ್ ಬೇಸಿಸ್ ಮೇಲೆ ಕ್ಲೋಸ್ ಕೊಟ್ಟಿದ್ದು twenty three thousand five seventy five ಆಸ್ಪಾಸ್ close ಕೊಟ್ಟಿದ್ದಾರೆ. ಸೊ ನಮ್ಮ ಅನಿಸಿಕೆಗಳ ಪ್ರಕಾರ ಅಂಡ್ ಇವನ್ ಅನಾಲಿಸಿಸ್ ಪ್ರಕಾರ ಚೆನ್ನಾಗೇನೋ ವರ್ಕ್ ಆಗ್ತಾ ಇದೆ. ಇದನ್ನ ಅಪ್ಲೈ ಮಾಡೋದು ಮಾತ್ರ ಬಾಕಿ ಇದೆ. Anyway, so first starting start with the Nifty ಮಾಡೋಣ. ನಿಫ್ಟಿನಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ? So first of all first day angle switch ಮಾಡೋಣ, ಎಲ್ಲಾ ಡ್ರಾಯಿಂಗ್ಸ್ ತೆಗೆದಾಕೋಣ. ಓಕೆ, ಮಾರ್ಕೆಟ್ ಏನ್ ಶೋಕಾಸ್ ಮಾಡ್ತಾ ಇದೆ? ಸೊ ಒಂದು ಬ್ಯಾಕ್ ಹಿಸ್ಟ್ರಿ ನೋಡ್ಕೊಳ್ಳಿ ಸರ್, ಸೇಮ್ ಸ್ಟೋರಿನ ರಿಪೀಟ್ ಆಗ್ತಾ ಇದೆಯಾ? Yes, the momentum. Okay, ಇದು ಮೊಮೆಂಟಮ್ ಎರಡೂ ಕಡೆ ಇದೇ ರೀತಿ ಮೊಮೆಂಟಮ್ ಆಗಿತ್ತು. And end of the day ಇಲ್ಲಿ ಏನಾಗಿದೆ, ಪ್ರೈಸ್ ಆಕ್ಷನ್ ಅಲ್ಲಿ ಫೈಟ್ ಆಗ್ತಾ ಇದೆ. ಸೊ ನಿಮ್ಗೆ ಈವ್ನಿಂಗ್ ಸ್ಟಾರ್ ತರ ಕಾಣ್ತಾ ಇದೆ. ಎಸ್ ಸರ್, ಇಲ್ಲಿ ಈವ್ನಿಂಗ್ ಸ್ಟಾರ್ ಕಂಡಿತ್ತು ಅಂಡ್ ಮಾರ್ಕೆಟ್ ಗ್ಯಾಪ್ ಡೌನ್ ಆಗ್ತಾ ಆಗ್ತಾ ಕೆಳಗಡೆನೆ ಬಂದಿದ್ದ. ಈಗಲೂ ಕೂಡ ಈವ್ನಿಂಗ್ ಸ್ಟಾರ್ ತರ ಕಾಣ್ತಾ ಇದೆ. ಇನ್ ಕೇಸ್ ರೆಡ್ ಕ್ಯಾಂಡಲ್ ಆಗಿದ್ದ ನಿಜ ಆದ್ರೆ market is turning down side ಅಂತ ತಿಳ್ಕೋತೀರಿ. This is what candlesticks analysis ನೀವು ಮಾಡಿರ್ತೀರಿ, ಗೊತ್ತಿರುತ್ತೆ. ಸೊ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ನ ಮಾರ್ಕ್ ಮಾಡೋಣ using the horizontal line. This is a major line. Okay, so major resistance line draw ಮಾಡಿದ್ವಿ, ಮೇಜರ್ ಸಪೋರ್ಟ್ ಕೂಡ ಡ್ರಾ ಮಾಡೋಣ. That is twenty four thousand nine seventy. ನಿನ್ನೆ ಇದನ್ನೇ ಡ್ರಾ ಮಾಡಿದ್ವಿ. Yes sir. Okay, ನಾನೇನ್ ಮಾಡ್ತೀನಿ, ಕ್ವಿಕ್ಲಿ ಇದನ್ನ ಒನ್ ಅವರ್ ಕರ್ಕೊಂಡ್ ಬರ್ತೀನಿ. ಸೊ ಒನ್ ಅವರ್ ಕರ್ಕೊಂಡ್ ಬಂದ್ಬಿಟ್ರೆ ಮಾರ್ಕೆಟ್ ಏನ್ ಶೋಕಾಸ್ ಮಾಡ್ತಾ ಇದೆ, ಇವತ್ತು ಕೂಡ ಏನಾಗಿದೆ, market pure and pure price action ಒಳಗಡೆ ಸೊ ಸೈಡ್ ವೈಸ್ ಆಕ್ಷನ್ ತೋರಿಸ್ತಾ ಇದೆ. ಓಕೆ, ಇನ್ ಕೇಸ್ ಏನಾದ್ರೂ ಟ್ವೆಂಟಿ ಫೈವ್ ತೌಸಂಡ್ ಏಯ್ಟಿನ ಬ್ರೇಕ್ ಆಗಿದ್ರೆ ಮಾರ್ಕೆಟ್ ಯಾವ ಕಡೆನೂ ಹಿಂದ್ಗಡೆ ರಿಜೆಕ್ಷನ್ಸ್ ಏರಿಯಾನೇ ಇಲ್ಲ. ಹೈಯರ್ ಲೋ ಆದ್ರೆ ಮೊಮೆಂಟಮ್ ಆಗೋದ್ ಬಗ್ಗೆ ಈಸಿಲಿ ಥಿಂಕ್ ಮಾಡ್ತೀರಿ. That is number one. ಇಲ್ಲಿ ಇಲ್ಲ ಮಾರ್ಕೆಟ್ ಓಪನಿಂಗ್ ಏನ around twenty five thousand fifty ಆಗಲಿ, ಟ್ವೆಂಟಿ ಫೋರ್ ನೈನ್ ಸೆವೆಂಟಿನೇ ಆದ್ರೆ ಆದ್ರೆ ಯೂಶಲಿ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ. ಮತ್ತೆ ಸ್ಟ್ರಾಡಲ್ ಪ್ಲೇ ಆಗೋ ಚಾನ್ಸಸ್ ಇರುತ್ತೆ. Market could be a side way trend. Okay, so ನಮ್ಮ ನಿಮ್ಮ ಪ್ರಕಾರ ನಾವು ನೋಡಿದೀವಿ ಇವತ್ತು ಈವ್ನಿಂಗ್ ಸ್ಟಾರ್ ತರ ಏನೋ ಕಾಣ್ತಾ ಇದೆ ಇದು ಕ್ಯಾಂಡಲ್ ಡೇ ಕ್ಯಾಂಡಲ್ ಒಳಗಡೆ. ಸೊ ಇನ್ ಕೇಸ್ ಮಾರ್ಕೆಟ್ ಏನಾದ್ರೂ ಟ್ವೆಂಟಿ ಫೋರ್ ನೈನ್ ಸೆವೆಂಟಿನ ಬ್ರೇಕ್ ಡೌನ್ ಮಾಡಿದ್ದೆ ನಿಜ ಆಗಿತ್ತು. ಓಕೆ, ಮೇಜರ್ ವ್ಯಾಲ್ಯೂಸ್ ಏರಿಯಾ ಇದೆ. ಆವಾಗ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ನಮಗೆ ಸಿಗೋದಪ್ಪ ಯಾವ್ದಂದ್ರೆ this is a major level support, that is twenty four thousand eight fifty level. So nine ಸೆವೆಂಟಿಯಿಂದ eight hundred fifty ವರೆಗೂ ಒಂದು ಏಯ್ಟಿ ಪಾಯಿಂಟ್ಸ್ ಮೊಮೆಂಟಮ್. ಓಕೆ, ಅದನ್ನು ಬ್ರೀಚ್ ಆಗ್ತಾ ಇದ್ರೆ next level support that is twenty four seven fifty. ಈ ರೀತಿ ಏನ್ ಮಾಡ್ತೀರಿ, ಕರ ಕೆಲವೊಂದು ಇಂಪಾರ್ಟೆಂಟ್ ಲೈನ್ಗಳನ್ನ ಮಾರ್ಕ್ ಮಾಡಿ ಇಟ್ಕೊಳ್ತೀರಿ. This is how you can play with the market. Okay, market ಇದನ್ನ ಬ್ರೇಕ್ ಡೌನ್ ಆದ್ರೆ ಇಲ್ಲಿವರೆಗೂ, ಓಕೆ ಇಲ್ಲಿ ನಿಂತ್ಕೊಳ್ಳಿಲ್ಲ, ಇದನ್ನು ಬ್ರೇಕ್ ಡೌನ್ ಮಾಡ್ತಾ ಇದ್ರೆ ಇಲ್ಲಿವರೆಗೂ, ಈ ರೀತಿ ಥಿಂಕ್ ಮಾಡ್ತೀರಿ. Right sir. Okay, ಇಲ್ಲ market opening around twenty four nine hundred ಹತ್ರ ಹತ್ರ ಓಪನ್ ಆಗಿದೆ, ಒಂದು sixty seventy point gap down ಆಗಿದೆ ಅಂತ ತಿಳ್ಕೊಳ್ಳೋಣ. ಸೊ ಆಬ್ವಿಯಸ್ಲಿ ಏನಾಗುತ್ತೆ, market first of all first ಇದೊಂದು ಟರ್ನ್ ಆದಂಗೆ ಕಾಣುತ್ತೆ. Very nice sir. Okay, turn ಆದಂಗೆ ಕಾಣುತ್ತೆ. ಇದು ಕ್ಯಾಂಡಲ್ ರೆಡ್ ಕ್ಯಾಂಡಲ್ ಅನ್ನೋ ಆಗಿತ್ತು ಅಥವಾ ಗ್ರೀನ್ ಕ್ಯಾಂಡಲ್ ಆಗಿರ್ಲಿ, ಯಾವುದೇ ಕ್ಯಾಂಡಲ್ ಆಗಲಿ ಈ ಗ್ಯಾಪ್ ನ ಫಿಲ್ ಔಟ್ ಮಾಡ್ಬೋದು. ಓಕೆ, ಇಲ್ಲಿ ಪ್ರೈಸ್ ಆಕ್ಷನ್ ಶೋಕಾಸ್ ಮಾಡಬಹುದು. ಎಸ್, ಇಲ್ಲಿ ನಿಮ್ಮ ವ್ಯಾಲ್ಯೂ ಏರಿಯಾ ಇದೆ twenty four nine seventy. Market ಇದನ್ನ ಬ್ರೀಚ್ ಮಾಡಿ ಹೈಯರ್ ಲೋ ಮಾಡಿ ಮೇಲ್ಗಡೆ ಹೋಗ್ತಾನ ಅಥವಾ ಇಲ್ಲಿಂದ ಮಾರ್ಕೆಟ್ ರಿಜೆಕ್ಷನ್ ಆಗುತ್ತಾ ಅಥವಾ ನಿಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗುತ್ತಾ ಅನ್ನೋದು ನೀವು ನೋಡಬೇಕಾಗಿರೋ value twenty four nine seventy. Okay, so in case market ಆ ರೀತಿ ಎಲ್ಲ ಹ್ಯೂಜ್ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದಾನೆ, twenty four thousand eight sixty ಆಸ್ಪಾಸ್ ಓಪನ್ ಆಗಿದೆ, ಮೇಲ್ಗಡೆ ಹೋಗೋ ಬದಲು ಮಾರ್ಕೆಟ್ ರೆಡ್ ಕ್ಯಾಂಡಲ್ ಮಾಡಿ ನಿಂತ್ಕೊಂಡಿದೆ. ಸೊ ಅದ್ರ ಜೊತೆಗೆ ಲೋವರ್ ಹೈ ಕೂಡ ಕನ್ವರ್ಟ್ ಆಗಿ ನಿಂತ್ಕೊಂಡಿದೆ ಅಂದ್ರೆ then you can easily try for twenty four seven thirty three. Market ಇದು ಅಪ್ ಟ್ರೆಂಡ್ ಮುಗಿದೋಯ್ತು ಸರ್, ಇನ್ನು ಟ್ರೆಂಡ್ ಚೇಂಜ್ ಆಯ್ತು ಅಂತ ತಿಳ್ಕೊತೀರಿ. ಓಕೆ, ಇದು ಡೌನ್ ಸೈಡ್ ಅಲ್ಲೇ ಥಿಂಕ್ ಮಾಡ್ತಾ ಇದೀವಿ ಸರ್, ಅಪ್ ಸೈಡ್ ಅಲ್ಲಿ yes twenty five thousand eighty ಹತ್ರನೇ ಮಾರ್ಕೆಟ್ ಅರೌಂಡ್ ಅರೌಂಡ್ ಸರ್ ಒಂದು seventy eighty points gap up open ಮಾಡಿ ಓಪನ್ ಆಗಿದೆ. ನಾವು ಕಾಯೋದೇನು, yes sir market all time high ಇದೆ ಟ್ವೆಂಟಿ ಫೈವ್ ತೌಸಂಡ್ ಏಯ್ಟಿ, ಇದರ ಮೇಲ್ಗಡೆ ನಿಂತ್ಕೊಂಡಿದೆ, ಹೈಯರ್ ಲೋ ಕ್ರಿಯೇಟ್ ಅನ್ನು ಆಗ್ತಾ ಇದೆ. ಸೊ ಪ್ರತಿ ಸಲ ಮಾರ್ಕೆಟ್ ಸ್ವಿಂಗ್ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ಸೊ ಪ್ರತಿಯೊಂದು ಹೈಯರ್ ಲೋ ನಲ್ಲಿ ನೀವು ಪಿರಾಮಿಡಿಂಗ್ ಮಾಡ್ತಾ ಹೋಗ್ಬೋದು ಅಥವಾ ಎಂಟ್ರೀಸ್ ನ ಅಡಿಷನ್ ಮಾಡ್ತಾ ಹೋಗ್ಬೋದು. ಓಕೆ, ಸೊ ಈ ರೀತಿ ಎಲ್ಲ market opening twenty five thousand one hundred one fifty ಈ ರೀತಿ ಗ್ಯಾಪ್ ಅಪ್ ಓಪನ್ ಆಗಿದೆ. So possibility number one, market hold and up side. Okay, ಅಥವಾ ಮಾರ್ಕೆಟ್ ಇದನ್ನ ರೀಚ್ ಮಾಡ್ಬೋದು, ಅಂದ್ರೆ ಟೆಸ್ಟ್ ಮಾಡ್ಬೋದು ಈ ಅರ್ಲಿಯರ್ ಲೆವೆಲ್ ರೆಸಿಸ್ಟೆನ್ಸ್ ನ, ಆಮೇಲೆ ಮತ್ತೊಂದು ಜರ್ನಿ ಅಪ್ಸೈಡ್ ತೋರಿಸ್ಬೋದು. ಇವತ್ತಾಗಿತ್ತಾ ಇಲ್ವಾ ನೋಡ್ಕೊಳ್ಳಿ. ಅದೇ ರೀತಿ ಮಾರ್ಕೆಟ್ ಏನ್ ಮಾಡಿದ್ದ in the beginning here, the five minute chart wall ನೋಡ್ಕೊಂಡ್ರೆ market has gone down side. Okay, ಏನ್ ಮಾಡ್ದ, ಕೆಳಗಡೆ ಬಂದ, ಇಲ್ಲಿ ಟೆಸ್ಟ್ ಮಾಡದ ನಿನ್ನೆ ಲೆವೆಲ್ ನ, ಮತ್ತೆ ಮೇಲ್ಗಡೆ ಹೋಗಿಲಿಕ್ಕೆ ಟ್ರೈ ಮಾಡ್ದ, ರೆಸಿಸ್ಟೆನ್ಸ್ ಅಲ್ಲಿ ನಿಂತ್ಕೊಂಡಿದ್ದಾನೆ. ಅದೇ ರೀತಿ ನಾಳೆ ಕೂಡ ಏನಾಗ್ಬೋದು, ಮಾರ್ಕೆಟ್ ನಲ್ಲಿ ಇಲ್ಲಿ ಗ್ಯಾಪ್ ಅಪ್ ಓಪನ್ ಆಗ್ಬಿಟ್ಟು ಮಾರ್ಕೆಟ್ ಇಲ್ಲಿವರೆಗೂ ಬಂದ್ಬಿಟ್ಟು ಆಮೇಲೆ ಇಲ್ಲೊಂದು ಡಬಲ್ ಬಾಟಮ್ ತರ ಇವತ್ತಿನ ಕ್ರಿಯೇಟ್ ಮಾಡೋದ್ನಲ್ಲ ಅದೇ ರೀತಿ ಮಾಡಬಹುದು. That is a possibility ಇನ್ನೊಂದಿದೆ. ಸೊ ನಾವು ಗ್ಯಾಪ್ ಅಪ್ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡಿದ್ವಿ. And major important no trading zone mark ಮಾಡೋದು around these area, that is twenty five thousand fifty ಇದೆ ಅಥವಾ ಟ್ವೆಂಟಿ ಫೈವ್ ತೌಸಂಡ್ನೇ ಇದೆ ಮಾರ್ಕೆಟ್. ಸೊ ಒಂದು ಐವತ್ತು ಪಾಯಿಂಟ್ ಒಳಗಡೆ ಇದ್ರೆ ನೋ ಟ್ರೇಡ್ ಸರ್. ಅಥವಾ ನಿಮ್ಗೆ ಇನ್ ಕೇಸ್ ಈ ಬೌಂಡ್ರಿ ಸಿಗ್ತಾ ಇದೆ ಅಥವಾ ಈ ಬೌಂಡ್ರಿ ಸಿಗ್ತಾ ಇದೆ ಅಂದ್ರೆ ಎಲ್ಲಾದ್ರೂ ಪ್ರೈಸ್ ಆಕ್ಷನ್ ಸಿಗುತ್ತೆ, ಎಸ್ ಬೈಯಿಂಗ್ ಅಪರ್ಚುನಿಟಿ ಸಿಗ್ತಾ ಇದೆ, ಎಸ್ ಸರ್. ಯಾಕೆ ಇಲ್ಲಿ ಸೆಲ್ಲಿಂಗ್ ಅಪರ್ಚುನಿಟಿ ಸಿಗ್ತಾ ಇದೆ, ಎಸ್ ಸರ್. ಇದ್ರ ಮೇಲೆ ಬ್ರೇಕ್ ಆಗ್ತಾ ಇದೆ, ಎಸ್ ಸರ್. ಇದ್ರ ಕೆಳಗಡೆ ಬ್ರೇಕ್ ಆಗಿದ್ರೆ ಎಸ್ ಸರ್. ಆದರೆ ಮಾರ್ಕೆಟ್ ಏನಾದ್ರೂ ರೇಂಜ್ ಬೌಂಡ್ ಆಕ್ಷನ್ಸ್ ತೋರ್ತಾ ಇದ್ರೆ ನೀವೇನ್ ಮಾಡ್ತೀರಿ, ಆಲ್ಮೋಸ್ಟ್ ಕಾಲ್ ರೇಟಿಂಗ್ ಅಥವಾ ಪುಟ್ ರೇಟಿಂಗ್ ಎರಡನ್ನೂ ಮಾಡ್ತಾ ಸ್ಟ್ರಾಡಲ್ ಮಾಡಬಹುದು, ಐರನ್ ಫ್ಲೈ ಕನ್ವರ್ಟ್ ಮಾಡಬಹುದು ಅದನ್ನ. ಓಕೆ, ಅಂಡ್ ಸ್ಟ್ರಾಂಗಲ್ ಕೂಡ ಕನ್ವರ್ಟ್ ಮಾಡಬಹುದು, ಲೈಕ್ ಕಾಲ್ ಅಂಡ್ ಪುಟ್ ನ ಸೆಲ್ ಮಾಡ್ತೀರಿ. Anyway India VIX almost one point two three percent ಬಿದ್ದಿರೋದ್ರಿಂದ highest possibility ಇದೆ ನಿಮಗೆ ಆಪ್ಷನ್ಸ್ ಪ್ರೈಸ್ಗಳು ಪ್ರೀಮಿಯಂ ಡೌನ್ ಆಗಿದೆ. So let's go to the bank Nifty. Okay, bank ನಿಫ್ಟಿಗಿಂತ ಮುಂಚೆ ನಿಫ್ಟಿ ಆಪ್ಷನ್ ಚೈನ್ ನೋಡೇ ಇಲ್ಲ, sorry. So in this one option chain ನೋಡ್ಕೊಳ್ಳೋಣ. ಆಪ್ಷನ್ ಚೈನ್ ಪ್ರಕಾರ ಮೇಜರ್ ಟ್ವೆಂಟಿ ಫೈವ್ ತೌಸಂಡ್ ನಲ್ಲಿ ನಿನ್ನೆ ಎಂಬತ್ತು ಲಕ್ಷ ಜನ ಇದ್ರು, ಇಲ್ಲಿಗ ತೊಂಬತ್ನಾಲ್ಕು ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಈ ಕಡೆ ಐವತ್ನಾಲ್ಕು ಲಕ್ಷ ಚಿಲ್ಲರೆ ಇದ್ರು ಕಾಲ್ ರೈಟರ್ಸ್, ಅಂಡ್ ಈಗ ಎಂಬತ್ತಾರು ಲಕ್ಷ ಜನ ಇದ್ದಾರೆ. So compromisable highest max pain ಕಾಣೋದು ಟ್ವೆಂಟಿ ಫೈವ್ ತೌಸಂಡ್ ಹತ್ರ ಹತ್ರ ಕಾಣುವ ಚಾನ್ಸಸ್ ಇದೆ. In case market twenty five thousand eighty ಅಥವಾ twenty five thousand one hundred ಮೇಲೆ ಎತ್ಕೊಂಡಿದೆ ಅಂದ್ರೆ ನಮಗೆ ರಾಲಿ ಪಕ್ಕಾ ಇದೆ ಅನ್ನೋ ಲೆಕ್ಕ ಇದೆ. That is twenty five thousand two hundred highest open interest and next highest level open interest twenty five thousand three hundred. Whether market ಅದನ್ನ ನಾಳೆ ಎಕ್ಸ್ಪೈರಿ ದಿನ ತೋರಿಸ್ತಾನ, BANK NIFTY ಎಕ್ಸ್ಪೈರಿ ಇದೆ. ಸೊ ಅದಕ್ಕೋಸ್ಕರ ಮಾರ್ಕೆಟ್ ಅಲ್ಲಿ ಯಾವ್ದಾದ್ರು ಮಾರ್ಕೆಟ್ ಆಲ್ರೆಡಿ ಸೆಲ್ ಆಫ್ ಆಗಿತ್ತು, ಶಾರ್ಟ್ ಕವರಿಂಗ್ ಆಗಿತ್ತು ಅನ್ನೋ ಲೆಕ್ಕದಲ್ಲಿ ಸ್ಟಾಕ್ಸ್ ಗಳು ಮೊಮೆಂಟಮ್ ಆಗ್ತಾ ಇದ್ರೆ we can expect a easy momentum. Okay, so ಆ ರೀತಿ ಆಯ್ತು ಸರ್. ನಾನು ಕೆಳಗಡೆ ನೋಡಿರ್ಲಿಲ್ಲ. ಎಸ್, ಅದು ಆಪ್ಷನ್ ಚೇನ್ ಕೆಳಗಡೆ ನೋಡ್ಕೊಂಡ್ರೆ twenty four thousand nine hundred ಕೆಳಗಡೆ ಒಂದು ಐವತ್ತೆಂಟು ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. So logically twenty four thousand nine hundred is a major support level ಆಗಿ ಕೆಲಸ ಮಾಡ್ತಾ ಇದೆ ಬಾಟಮ್ ಆಂಗಲ್ ಅಲ್ಲಿ. ಸೊ ಇನ್ ಕೇಸ್ ಅದನ್ನು ಕೂಡ ಮಾರ್ಕೆಟ್ ಬ್ರೀಚ್ ಆಗ್ತಾ ಇದ್ರೆ we can reach about twenty four eight hundred, and in case ಅದನ್ನು ಬ್ರೀಚ್ ಆಗ್ತಾ ಇದ್ರೆ then we can shift our technical angle ಪ್ರಕಾರದ ಓಪನ್ ಇಂಟ್ರೆಸ್ಟ್ ನ ಶಿಫ್ಟ್ ಮಾಡ್ತಾ ಹೋಗ್ತೀವಿ. ಓಕೆ, ಮೇಲೆಗಡೆ ಸ್ವಲ್ಪ ಟೈಟ್ ಇದೆ, ಕೆಳಗಡೆ ಕೂಡ ಸ್ವಲ್ಪ ಟೈಟ್ ಇದೆ. ಮಾರ್ಕೆಟ್ ಒಂದು ತೋರಿಸಬಹುದು ಮೇಲೆಗಡೆ ಅಂದ್ರೆ ಈಸಿ ಸೆಟಪ್ ಇದೆ, because free way ಇಲ್ಲಿ ಈಸಿ ಇದೆ ಟ್ವೆಂಟಿ ಫೈವ್ ತೌಸಂಡ್ ಏಯ್ಟಿ ಮೇಲೆಗಡೆ. So let us go to the bank Nifty. Bank ನಿಫ್ಟಿನಲ್ಲಿ ನೋಡ್ಕೊಂಡ್ರೆ ಏನ್ ಗೊತ್ತಾಗುತ್ತೆ? So let me draw everything is clean ಮಾಡೋಣ. ಸೊ ಡೇ ಆಂಗಲ್ ಸ್ವಿಚ್ ಮಾಡೋಣ. ಮಾರ್ಕೆಟ್ ಏನ್ ಶೋಕಾಸ್ ಮಾಡ್ತಾ ಇದೆ? ಓಕೆ, ಮಾರ್ಕೆಟ್ ಇನ್ನೂ ಬುಲಿಶ್ ಸ್ಟ್ರಕ್ಚರ್ ನ ಮೇಂಟೈನ್ ಮಾಡ್ತಾ ಇದೆ. ಇವತ್ತು ಮಾರ್ಕೆಟ್ ಆಲ್ಮೋಸ್ಟ್ ಕೆಳಗಡೆ ಹೋಗಿದೆ ಫಿಫ್ಟಿ ಒನ್ ತೌಸಂಡ್ ಹತ್ರ ಹತ್ರ. ಮಾರ್ಕೆಟ್ ಮತ್ತೆ ಅದನ್ನ ಎಳೆದು ಮೇಲ್ಗಡೆ ತಂದಿದ್ದಾರೆ ಅಂದ್ರೆ buyers are still holding and they are very strong. Okay, so ಇದು ಆಂಗಲ್ ಅಲ್ಲಿ ನೋಡ್ಕೊಂಡ್ರಿ. ಅಂಡ್ ಮೂವಿಂಗ್ ಎವರೇಜ್ ನೋಡ್ಕೊಳ್ಳಿ sir. Moving average fifty day moving average ಇರೋದು fifty one five hundred and twenty day moving average fifty thousand six hundred. Okay, so ಇವೆರಡು ಆಂಗಲ್ ಅಲ್ಲಿ ಸಪೋರ್ಟ್ ರೆಸಿಸ್ಟೆನ್ಸ್ ತರ ಕೆಲಸ ಮಾಡುತ್ತೆ. ಸೊ ಇದನ್ನೆಲ್ಲ ತಿರ್ಕೊಂಡ್ರಿ ಒನ್ ಅವರ್ಗೆ ಬರ್ತೀರಿ.
One hour ಬಂದ್ಬಿಟ್ರೆ ಒಂದು major super and trend line already create ಆಗಿದೆ. Let's me refresh it. Okay, one hour ನಲ್ಲಿ ಒಂದು ಮೇಜರ್ ಸೂಪರ್ ಟ್ರೆಂಡ್ ಲೈನ್ ಆಗಿದೆ ಅಂತ ಹೇಳ್ತಾ ಇದೆಯಲ್ಲ, ಯಾವ್ದಪ್ಪ ಅಂದ್ರೆ see this one. Logically one two three and extension ಮಾಡಿದ್ರೆ ಎಸ್ ಮಾರ್ಕೆಟ್ ಇವತ್ತು ಬ್ರೇಕ್ಔಟ್ ಕೊಟ್ಟಿದೆ. Yes, it's you can easily see this one, rejection, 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 and ಇವತ್ತು ಮಾರ್ಕೆಟ್ ಏನಾಗಿದೆ, ಬ್ರೇಕ್ಔಟ್ ಕೊಟ್ಟಿದೆ ಅಂಡ್ ರೀಟೆಸ್ಟ್ ಮಾಡಿದೆ ಅಂಡ್ ಮೊಮೆಂಟಮ್ ಆಗೋ ಬಾಕಿ ಇದೆ. That is fifty one four hundred ಮೇಲೆ ಮಾರ್ಕೆಟ್ ಹೋದ್ರೆ ನಮ್ಮ ಟಾರ್ಗೆಟ್ ಓಪನ್ ಆಗುತ್ತೆ fifty two thousand and fifty two thousand eight hundred ವರೆಗೂ ಓಪನ್ ಆಗುತ್ತೆ. ಸೊ ಲಾಜಿಕಲಿ ನೋಡ್ಕೋಣ ಮಾರ್ಕೆಟ್ ನಲ್ಲಿ ಆ ಲೆವೆಲ್ ನ ಬ್ರೇಕ್ ಮಾಡುತ್ತೋ ಇಲ್ವೋ ಅಂತೇಳಿ. ಸೊ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ನ ಇವತ್ತಿಂದೇ ಮಾರ್ಕ್ ಮಾಡೋಣ, that is fifty one thousand four hundred level. Okay, ಕೆಳಗಡೆ ಮೇಜರ್ ಸಪೋರ್ಟ್ ಲೆವೆಲ್ ಕೂಡ ನಾನು ಮಾರ್ಕ್ ಮಾಡ್ತೀನಿ using the horizontal ray. Okay, that is how market ಇವತ್ತು ಕೂಡ ಅಲ್ಲಿ ಸಪೋರ್ಟ್ ತಗೊಂಡಿದ್ದಾನೆ. ಯಾವ್ದಪ್ಪ ಅಂದ್ರೆ level fifty one thousand level. So market in case ಏನಾದ್ರೂ ನಿಮಗೆ ಈ ಬೌಂಡ್ರಿ ಒಳಗಡೆ ಸಿಗ್ತಾ ಇದ್ರೆ okay sir, yes, market fifty one four hundred ಇಂದ ಹಿಡಿದು ಫಿಫ್ಟಿ ಒನ್ ತೌಸಂಡ್ ಒಳಗಡೆ ಸಿಗ್ತಾ ಇದ್ರೆ you can trade. Yes, you can trade, but market ನಲ್ಲಿ ವರ್ಕೌಟ್ಸ್ ಆಗೋಬೇಕಂದ್ರೆ ನಮಗೆ ಒಂದ್ ರೇಂಜ್ ಈ ಕಡೆ ಹೋಗ್ಬೇಕು ಅಥವಾ ಒಂದ್ ರೇಂಜ್ ಈ ಕಡೆ ಹೋಗ್ಬೇಕಾಗಿದೆ. ಸೊ ಒಂದಂತೂ ಹೈಯರ್ ಟೈಮ್ ಫ್ರೇಮ್ ಅಲ್ಲಿ ನೋಡ್ಕೊಂಡ್ರೆ ಮಾರ್ಕೆಟ್ ಬ್ರೇಕ್ಔಟ್ ಆಗಿದೆ, ರೀಟೆಸ್ಟ್ ಮಾಡ್ದಂಗೆ ಕಾಣ್ತಾ ಇದೆ. ನನಗೆ ಒಂದ್ ಏನ್ ಬೇಕಪ್ಪ ಅಂದ್ರೆ, ನಮಗೂ ಒಂದ್ ಏನ್ ಬೇಕಪ್ಪ ಅಂದ್ರೆ market either fifty one four hundred break ಮಾಡ್ಬೇಕು ಅಥವಾ ಫಿಫ್ಟಿ ಒನ್ ತೌಸಂಡ್ ಕೆಳಗಡೆ ಬ್ರೇಕ್ ಮಾಡ್ಬೇಕು. Okay, in case market fifty one three hundred, fifty one two hundred, okay, ಈ ಆಸ್ಪಾಸ್ ಟ್ರೇಡ್ ಆಗ್ತಾ ಇದೆ, ನೋ ಟ್ರೇಡಿಂಗ್ ಝೋನ್ ಮಾಡ್ಕೊಳ್ಳಿ ಸರ್. Why? Because market ನಲ್ಲಿ ಸೆಲ್ಲರ್ ಇದಾರೆ ಅಂತ ಕನ್ಫರ್ಮ್ ಇದೆ ಅಂಡ್ ಬೈಯರ್ ಇದಾರೆ ಅಂತ ಕನ್ಫರ್ಮ್ ಇದೆ. So highest possibility market sideways ಹೋಗೋ ಚಾನ್ಸ್ ಇದೆ. ನಾಳೆ ಹೆಂಗಿದ್ರು ಇದ್ರದ್ದು ಎಕ್ಸ್ಪೈರಿ ಇರೋದ್ರಿಂದ be careful. Within the range ಇದ್ರೆ ನಾವು ಆಪ್ಷನ್ ಬೈಯಿಂಗ್ ಮಾಡ್ಲಿಕ್ಕೆ ಹೋಗಿ ತಪ್ಪು ಮಾಡ್ಕೋತೀವಿ. ಈವನ್ ಇಂಡಿಯಾ ವಿಕ್ಸ್ ಡೌನ್ ಆಗೋದ್ರಿಂದ, I V down ಆಗೋದ್ರಿಂದ ನೀವು ಲಾಸ್ ಮಾಡ್ಕೊಳ್ತಿರ್ತೀರಿ. ಒಂದು market opening around fifty one thousand ಆಸ್ಪಾಸೆ open ಆಗಿದೆ. ಒಂದು two hundred eighty points down side, market close ಆಗಿದೆ fifty one two eighty. So two eighty points down side open ಆಗಿದೆ ಅಂದ್ರೂ ಕೂಡ earlier level of resistance turn to support ಇದೆ. ಸೊ ಈಗ ಮಾರ್ಕೆಟ್ ಏನಾಗ್ಬೋದು, ಇಲ್ಲಿಂದ ರಾಲಿ ಆಗ್ತಾ ಆಗ್ತಾ ಫಿಫ್ಟಿ ಒನ್ ಫೋರ್ ಹಂಡ್ರೆಡ್ ಬರ್ಬೋದು ಅಂಡ್ ಅಲ್ಲಿಂದ ಮತ್ತೆ ರಿಜೆಕ್ಷನ್ ಫೇಸ್ ಮಾಡ್ತಾ ಮಾಡ್ತಾ ಫಿಫ್ಟಿ ಒನ್ ಟೂ ಹಂಡ್ರೆಡ್ ಹತ್ರ ಹತ್ರ ಎಕ್ಸ್ಪೈರಿ ಕೂಡ ಆಗ್ಬೋದು. That's a possibility. Okay, ಹಂಗಿಲ್ಲ ಸರ್, ಮಾರ್ಕೆಟ್ ಏನಾಗಿದೆ opening fifty one three fifty three eighty ಅಥವಾ ಫಿಫ್ಟಿ ಒನ್ ಫೋರ್ ಹಂಡ್ರೆಡ್ ಆಗಿದೆ. So hundred two hundred hundred two hundred points gap up ಆಗಿದೆ, ಫಿಫ್ಟಿ ಒನ್ ಫೋರ್ ಹಂಡ್ರೆಡ್ ಅಲ್ಲಿ ಮೇಲ್ಗಡೆ ನಿಂತ್ಕೊಂಡಿದೆ, ಹೈಯರ್ ಲೋ ಕೂಡ ಕ್ರಿಯೇಟ್ ಆಗಿದೆ. ಸೊ ಈಗ ನಮ್ಮ ರ್ಯಾಲಿ ಪಕ್ಕಾ ಇದೆ sir, fifty one thousand eight hundred to fifty two thousand ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ನಮ್ಮ ಮೈಂಡ್ ಸೆಟ್ ನಾವು ರೆಡಿ ಮಾಡ್ಕೊಂಡಿವಿ. That is the free way. ನಾನು ನಿಮಗೆ ಆಲ್ರೆಡಿ ಇದನ್ನ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಹಾಕಿ ಹಾಕಿದೆ. Okay fine then sir, in case ಏನಾದ್ರೂ market huge gap down create ಮಾಡಿದ್ದ ನಿಜ ಆಯ್ತು ಸರ್, ಫಿಫ್ಟಿ ಒನ್ ತೌಸಂಡ್ ಕೆಳಗಡೆ ಹೋಗಿದೆ ಮಾರ್ಕೆಟ್ ಅಂದ್ರೆ ಒಂದ್ ಟರ್ನ್ ಸಿಕ್ಕಿದೆ ಸರ್ ಮಾರ್ಕೆಟ್ಗೆ. ಇವತ್ತೇನ್ ಹೋಲ್ಡ್ ಮಾಡಿದಲ್ಲ ಈ ಲೆವೆಲ್ ಇದು ಫೇಲ್ ಆಯ್ತು ಅಂತ ತಿಳ್ಕೊತೀರಿ. ಲೋವರ್ ಹೈ ಆದ್ಮೇಲೆ ನಿಮ್ಮ ಟಾರ್ಗೆಟ್ಸ್ ರೆಡಿ ಆಗುತ್ತೆ. ಫಿಫ್ಟಿ ತೌಸಂಡ್ ಏಟ್ ಹಂಡ್ರೆಡ್ ಇಂದ ಫಿಫ್ಟಿ ತೌಸಂಡ್ ಫೈವ್ ಹಂಡ್ರೆಡ್ ವರೆಗೂ ನೀವು ರೆಡಿ ಮಾಡ್ಕೊಡ್ತೀರಿ ನಿಮ್ಮ ಟಾರ್ಗೆಟ್ಸ್ ಗಳನ್ನ. Okay, that is where ಮೇಜರ್ ಸಪೋರ್ಟ್ಸ್ ಗಳು ಕೂಡ ಪೆಂಡಿಂಗ್ ಆಗಿ ಕೂತ್ಕೊಂಡಿದೆ. This is where fifty thousand four hundred and fifty thousand seven hundred ಅಥವಾ ಏಟ್ ಹಂಡ್ರೆಡ್ ಆಸ್ಪಾಸ್ ನಿಮ್ಮ ಮಾರ್ಕೆಟ್ ನ ಕೂಡ ಬರಬಹುದು ಅನ್ನೋ ಚಾನ್ಸ್ ಇದೆ. Okay, in case gap up ಆದ್ರೆ, ಹ್ಯೂಜ್ ಗ್ಯಾಪ್ ಅಪ್ ಆದ್ರೆ ಯೂಶುವಲಿ ಮಾರ್ಕೆಟ್ ಹೈಯರ್ ಲೋ ಮಾಡ್ತಾ ಇದ್ರೆ ಈಸಿ ಇದೆ. ಓಕೆ, ಇಲ್ಲಿ ಕಾಮನ್ ಆಗಿ ಓಪನ್ ಆಗ್ಬಿಟ್ಟು ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ ಕೂಡ ಈಸಿ ಇದೆ. ಓಕೆ, ಮಾರ್ಕೆಟ್ ಇನ್ ಕೇಸ್ ಈ ಬೌಂಡ್ರಿ ಸಿಕ್ಕು ಟ್ರೇಡ್ ಆಗ್ತಾ ಇದ್ರೆ ಈಸಿ ಇದೆ. ಓಕೆ, ಪ್ರೈಸ್ ಆಕ್ಷನ್ ಅಬ್ಸರ್ವ್ ಮಾಡಬೇಕಾಗಿದೆ, ವೆದರ್ ಬೈಯಿಂಗ್ ಕ್ಯಾಂಡಲ್ ಸಿಗುತ್ತಾ ಇಲ್ಲ ಅಂತ ಕ್ವೆಶನ್ ಮಾರ್ಕ್ ಮಾಡ್ಕೋತೀರಿ ಅಂಡ್ ಟ್ರೇಡ್ ಮಾಡ್ತೀರಿ. ಇಲ್ಲ ರೇಂಜ್ ಬೌಂಡ್ ಇದ್ರೆ ಮೋಸ್ಟ್ ಪ್ರಾಬಬಲಿ ನೀವು ಸ್ಟ್ರಾಡಲ್ ಸ್ಟ್ರಾಂಗಲ್ ಗಳನ್ನೇ ಮಾಡಿ ಅಭ್ಯಾಸಗಳನ್ನ ಮಾಡ್ಕೋತೀರಿ, ಅಥವಾ ದುಡ್ಡು ಮಾಡ್ಕೊಳ್ಳಿಕ್ಕೆ ಸಣ್ಣ ದುಡ್ಡಾದ್ರೂ ಅಡ್ಡಿ ಇಲ್ಲ ಸರ್. ಆಪ್ಷನ್ ಸೆಲ್ಲಿಂಗ್ ಇಂದ ಕೂಡ ಒಂದು ಟೂ ತ್ರೀ ಪರ್ಸೆಂಟ್ ದುಡ್ಡು ಬಂದ್ರು ಕೂಡ ಅದು ದುಡ್ಡೇ. Okay, range bound actions okay, breakout okay, break down okay, gap down okay, gap up okay, ಎಲ್ಲ ಆಂಗಲ್ ಅಂತ ಕೂಡ ನಾವು ಡಿಸ್ಕಷನ್ ನೀಟಾಗಿ ಮಾಡ್ಕೊಂಡಿದ್ವಿ. ಸೊ ಆಪ್ಷನ್ ಚೈನ್ ಬರೋಣ. ಮೇಜರ್ ಆಪ್ಷನ್ ಚೈನ್ ಪ್ರಕಾರ ಓಪನ್ ಇಂಟ್ರೆಸ್ಟ್ ಹೈಯೆಸ್ಟ್ ಬಿಲ್ಟಪ್ ಅಲ್ಲಿ ಆಗಿದೆ. ಸೊ ಕ್ಲೋಸಿಂಗ್ ಬೇಸಿಸ್ ಮೇಲೆ ಮಾರ್ಕೆಟ್ ಕ್ಲೋಸ್ ಆಗಿದೆ ಫಿಫ್ಟಿ ಒನ್ ತ್ರೀ ಹಂಡ್ರೆಡ್ ಹತ್ರ ಹತ್ರ. ಓಕೆ, ಫಿಫ್ಟಿ ಒನ್ ತೌಸಂಡ್ ಹತ್ರ ಹತ್ರ ನಿಮಗೆ ಮೂವತ್ತೈದು ಲಕ್ಷ ಓಪನ್ ಇಂಟ್ರೆಸ್ಟ್ ಕಾಣ್ತಾ ಇದೆ. ಓಕೆ, ಹೊರಗಡೆ ಬಂದ್ರೆ ಫಿಫ್ಟಿ ಒನ್ ಫೈವ್ ಹಂಡ್ರೆಡ್ ಹತ್ರ ಹತ್ರ ಮೂವತ್ತ್ ಮೂರು ಲಕ್ಷ ಜನ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. So logically market fifty one four hundred ಹತ್ರ ಮೇಜರ್ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಇದೆ, ಅದನ್ನ ಬ್ರೀಚ್ ಮಾಡ್ತಾ ಇದ್ರೆ ನಿಮ್ಮ ಅಬ್ಸರ್ವೇಷನ್ ಇರ್ಬೇಕಂದ್ರೆ ಫಿಫ್ಟಿ ಒನ್ ಫೈವ್ ನಲ್ಲಿ ಓಪನ್ ಇಂಟ್ರೆಸ್ಟ್ ಕಡಿಮೆ ಆಗ್ತಿದ್ಯಾ? ಓಕೆ, ಮೂವತ್ತ್ ಮೂರು ಲಕ್ಷದ ಜಾಗದಲ್ಲಿ ಇನ್ನೂ ಕಡಿಮೆ ಆಗ್ತಿದೆ. ಅದೇ ಟೈಮ್ ನಲ್ಲಿ ಫಿಫ್ಟಿ ಒನ್ ಫೈವ್ ನಲ್ಲಿ ಎಂಟು ಲಕ್ಷ ಜನದಲ್ಲಿ ಒಂದು ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಅಂತ ಅಡಿಷನ್ ಆಗ್ತಾ ಇದ್ರೆ ತಿಳ್ಕೊಬೇಕು ಮಾರ್ಕೆಟ್ ಮೇಲ್ಗಡೆ ಹೋಗಿತ್ತು sir. Fifty two thousand is a major chunk of open interest built up ಇದೆ, ಇಲ್ಲಿವರೆಗೂ ಮಾರ್ಕೆಟ್ ಬರುವ ಅಥವಾ ಅಟ್ರಾಕ್ಷನ್ ಆಗುವ ಚಾನ್ಸಸ್ ಇದೆ. ಓಕೆ, ಸೊ ಈ ರೀತಿ ಥಿಂಕ್ ಮಾಡ್ತೀರಿ. ಮೇಲ್ಗಡೆ ಕೆಳಗಡೆ in case by mistake market fifty one thousand major technical support resist support ಇದೆ. ಇನ್ ಕೇಸ್ ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಮಾಡಿದ್ರೆ ನಿಜವಾಗ್ಲೂ market easily fifty thousand eight hundred slip ಆಗೋ ಚಾನ್ಸ್ ಇದೆ. And fifty thousand eight hundred slip ಆದ್ರೆ easy market fifty thousand five hundred ಒಂದು ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ ಮಾರ್ಕೆಟ್ ಅಲ್ಲಿ ಕ್ಲೋಸ್ ಆಗ್ಬೋದು, why not? Okay, so open interest angle ಇಂದ ನೋಡ್ಕೊಂಡಿದ್ದೀರಿ. ಅಂಡ್ ನಾಳೆ ಮಂತ್ಲಿ ಎಕ್ಸ್ಪೈರಿ ಇರೋದ್ರಿಂದ ನೀವು ಯೂಶಲಿ ಏನ್ ಮಾಡ್ತೀರಪ್ಪ ಅಂದ್ರೆ ಹೀರೋ ಜೀರೋ ಪ್ಲೇ ಮಾಡ್ಲಿಕ್ಕೆ ಹೋಗ್ತೀರಿ. No sir, in case option buying ಮಾಡೋದೇ ಇದ್ದಿದ್ರೆ ಸೊ ಲಾಜಿಕಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಕನೆಕ್ಟ್ ಮಾಡ್ಬಿಡ್ತೀನಿ. ಸೊ ಫೋರ್ತ್ ಸೆಪ್ಟೆಂಬರ್ ಆಪ್ಷನ್ಸ್ ನೀವು ಬೈ ಮಾಡ್ತೀರಿ. ಯಾಕಪ್ಪ ನೀವು ಫೋರ್ತ್ ಸೆಪ್ಟೆಂಬರ್ ನೆಕ್ಸ್ಟ್ ವೀಕ್ ಅಂತಿದ್ದಾರೆ ಅಂದ್ರೆ just add the theta here. So theta ಅಂತ ಆಡ್ ಮಾಡಿದ್ರೆ ಲಾಜಿಕಲಿ ಗೊತ್ತಾಗೋದೇನಪ್ಪ ಅಂದ್ರೆ ಆಟ್ the money ಆಗ್ಲಿ ಔಟ್ ಆಫ್ the money ಆಗ್ಲಿ ಎಲ್ಲಾ ಕಡೆ ನೋಡ್ಕೊಳ್ಳಿ sir, theta is heavy in percentage. Okay, ಒಂದ್ ದಿನಕ್ಕೆ ಇಷ್ಟು ಪರ್ಸೆಂಟೇಜ್ ಡೌನ್ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಸೊ ಆಬ್ವಿಯಸ್ಲಿ ಪರ್ಸೆಂಟೇಜ್ ನಲ್ಲಿ ಥೀಟಾ ಹೆವಿ ಇದೆ. ಅಂಡ್ ಇನ್ ಕೇಸ್ ಇದನ್ನ ನೆಕ್ಸ್ಟ್ ವೀಕ್ ಆಪ್ಷನ್ಸ್ ನ ನೀವು ಚೆಕ್ ಮಾಡ್ಕೊಂಡ್ರೆ ಫೋರ್ತ್ ಸೆಪ್ಟೆಂಬರ್ ಇದ್ರ ಥೀಟಾ ಏನಿದೆ sir around around only twenty ಇದೆ. ಸೊ ನಿಮಗೆ ಥೀಟಾ ಡಿಕೆ ಹತ್ರ ಟೈಮ್ ವ್ಯಾಲ್ಯೂ ಇಂದ ಯಾವುದೇ ಪ್ರಾಬ್ಲಮ್ ಫೇಸ್ ಮಾಡಬಾರ್ದು, ಓಕೆ, ದುಡ್ಡು ಕಳ್ಕೋಬಾರ್ದು ಅಂದ್ರೆ ಚೆನ್ನಾಗಿರುವ ಡೆಲ್ಟಾ ಸ್ಟ್ರಾಂಗ್ ಇರುವ ಸ್ಟಾಕ್ಗಳನ್ನ ಓಕೆ ಸ್ಟ್ರೈಕ್ ಇರುವ ಆಪ್ಷನ್ಸ್ ನ ನೀವು ಬೈ ಮಾಡ್ತೀರಿ, ಅದು ಕೂಡ ನೆಕ್ಸ್ಟ್ ವೀಕ್ ಬೈ ಮಾಡ್ತೀರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. Okay, so let us go to the Fin Nifty. Okay, Fin Nifty expiry ಇವತ್ತೇ ಆಗಿದೆ. ಅಂಡ್ ಮೇಜರ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ market twenty three thousand six hundred ವರೆಗೂ ಬರಬಹುದು ಅನ್ನುವ ಒಂದು ಲೆಕ್ಕವನ್ನ ಕರೆಕ್ಟ್ ಆಗಿ ಮಾಡ್ಬಿಟ್ಟಿದೆ. ಇನ್ ಕೇಸ್ ಇದನ್ನ ದಾಟಿದ್ದೆ ನಿಜ ಆದ್ರೆ ಮಾರ್ಕೆಟ್ ಅಲ್ಲಿ ರೆಡಿ ಇದೆ, you can try for two twenty three thousand two eight hundred ಅಥವಾ ಟ್ವೆಂಟಿ ಫೋರ್ ತೌಸಂಡ್ ವರೆಗೂ ಹೋಗಬಹುದು ಅನ್ನೋ ಚಾನ್ಸ್ ಇದೆ, ನಂಬರ್ ಒನ್.
ಇನ್ನೊಂದು ಚಾನ್ಸ್ ಏನಪ್ಪಾ, ಮಾರ್ಕೆಟ್ ನಲ್ಲಿ in case opening around around ಈಕೆ ಈಗ twenty three thousand five hundred, twenty three thousand five thirteen, okay twenty three five nine six hundred ಒಳಗಡೆ ಟ್ರೇಡ್ ಆಗ್ತದೆ. ಮೋಸ್ಟ್ ಪ್ರಾಬಬಲಿ ಮಾರ್ಕೆಟ್ ನಲ್ಲಿ ಈ ರೀತಿ ಇದ್ರೆ ನೋ ಟ್ರೇಡಿಂಗ್ ಝೋನ್ ಮಾರ್ಕ್ ಮಾಡ್ಕೋತೀರಿ. But major value area market twenty three four hundred ಮೇಲ್ಗಡೆ ಹೋಗಿದೆ ಅಂದ್ರೆ ಆಬ್ವಿಯಸ್ಲಿ ಇಲ್ಲಿ ಬೈಯರ್ ಇದ್ದಾರೆ. In case by mistake market ಇಲ್ಲಿಂದ ಜರ್ಕ್ ಆಗ್ತಾ ಆಗ್ತಾ ಇಲ್ಲಿ ಬರ್ಲಿ, ಅಥವಾ ಇನ್ ಕೇಸ್ ಗ್ಯಾಪ್ ಡೌನ್ ಆಗಿನೇ ಇಲ್ಲಿ ಸಿಕ್ಕಿದೆ ಅಂದ್ರೆ this is a buying opportunity where the value areas already created. Okay sir, okay in case market ಇದನ್ನ ಬ್ರೇಕ್ಔಟ್ ಮಾಡಿ ಹೈ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡಿದಾನೆ, ಹೈಯರ್ ಲೋ ಆದ್ರೆ ಈಸಿ ಇದೆ, no problem till twenty three eight hundred. Okay, ಇಲ್ಲ ಹೈಯರ್ ಲೋ ಅಂತ ಹೇಳ್ತಾ ಇದೀನಿ, ಇಂಪಾರ್ಟೆಂಟ್ ತಿಳ್ಕೊಳ್ಳಿ sir. Okay, only candle close ಆಗಿ ತಡ ಇಲ್ಲದೆ ನೀವು ಎಲ್ಲರೂ ತಗೊಳ್ತೀರಿ, because market ಇದನ್ನ ಫೇಕ್ ಬ್ರೇಕ್ಔಟ್ ತೋರಿಸ್ಬಿಟ್ಟು ಮತ್ತೆ ಕೆಳಗಡೆ ಬರುವ ಸೂಚನೆನೇ ಹೆವಿ ಇರುತ್ತೆ. Okay, heavy higher low is easy. Okay, market in case ಇಲ್ಲಿ ಸಿಕ್ಕರೆ ಈಸಿ ಇದೆ. And in case twenty three six hundred angle ಅಲ್ಲಿ ನಿಮಗೆ ನಾಳೆ ಓಪನ್ ಅರೌಂಡ್ ಇಲ್ಲೇ ಇಲ್ಲ ಓಪನ್ ಆಗ್ಬಿಟ್ಟು ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಹತ್ರ ಓಪನ್ ಆಗ್ಬಿಟ್ಟು ಮೇಲೆಗಡೆ ಬಂದ್ಬಿಟ್ಟು ಓಕೆ ಇಲ್ಲಿ ರಿಜೆಕ್ಷನ್ ಸಿಗ್ತಾ ಇದ್ರೆ yes sir, one top, second top, double top, then market could come down. Okay, ನೀವೇನ್ ಮಾಡ್ತೀರಿ, ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ಸ್ ಗಳನ್ನ ಹುಡುಕ್ತೀರಿ. Okay sir, then this is a value area ಆಯ್ತು ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ಮೇಲ್ಗಡೆಗೆ ಅಥವಾ ಕೆಳಗಡೆಗೆ. So twenty three four hundred is a major value area ಆಯ್ತು. Okay, for buying opportunity. But ಇದ್ರ ಕಡೆ ಕೆಳಗಡೆ ಹೋಗುತ್ತೆ ಅನ್ನೋದು ಸ್ವಲ್ಪ ಕಷ್ಟ ಇದೆ, because major chunks ಇವತ್ತು ಇಲ್ಲಿಂದ ಸಪೋರ್ಟ್ ತಗೊಂಡಿದೆ. Most of the time market ಏನ್ ಮಾಡುತ್ತೆ, ಇಲ್ಲಿ ಪ್ರೈಸ್ ಆಕ್ಷನ್ ನ ಸೈಡ್ವೇ ಮಾಡುವ ಚಾನ್ಸಸ್ ಹೆವಿ ಇದೆ. ಸೊ ವ್ಯಾಲ್ಯೂ ಏರಿಯಾ ಕೂಡ ನಾವು ಗುರುತಿಸ್ ಹಾಕಿದೀವಿ, ಯಾವ ರೀತಿ ನೀವು ಟ್ರೇಡ್ ಮಾಡ್ತೀರಿ, twenty three six hundred above, twenty three four hundred ಹತ್ರ ಹತ್ರ, ಅಂಡ್ ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ನ ಸೆಲ್ ಮತ್ತೆ ಬೈ ಎರಡು ಆಂಗಲ್ ಅಲ್ಲಿ ನೀವು ಪ್ರೈಸ್ ಆಕ್ಷನ್ ನ ಕನ್ಸಿಡರೇಷನ್ ಮಾಡ್ತೀರಿ. ಇವತ್ತೇ ಇದರ ಎಕ್ಸ್ಪೈರ್ ಆಗಿದೆ, ಸೊ don't worry, ಇದ್ರದ್ದು ಯಾವುದೇ ಆಪ್ಷನ್ ಚೇಂಜ್ ನೋಡಿ ಉಪಯೋಗ ಇಲ್ಲ. ಓಕೆ, ಇದೇ ಸೆಪ್ಟೆಂಬರ್ ಹತ್ತರಿಂದ ನಾವು ಕ್ಲಾಸಸ್ ನ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಬಹಳ ಸಲ ಅನೌನ್ಸ್ಮೆಂಟ್ ಮಾಡಾಕಿದೆ. ಸೊ ಆದ್ರೂ ಕೂಡ ಇದನ್ನು ಎಲ್ಲಿವರೆಗೂ ಸೆಪ್ಟೆಂಬರ್ ಹತ್ತರವರೆಗೂ ಅನೌನ್ಸ್ ಮಾಡೋದು ನನ್ನ ಕರ್ತವ್ಯ ಮಾಡ್ತಾ ಇರ್ತೀವಿ. ಸೊ ಅದ್ರೊಳಗೆ ಏನೇನ್ ಕಲಿಸ್ತೀವಿ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಆಲ್ರೆಡಿ ಹಾಕಿದೀವಿ. Okay, syllabus copy link description ಅಲ್ಲಿ ಇದೆ, ಚೆನ್ನಾಗಿ ಓದ್ಕೊಳ್ಳಿ. ಓದ್ಕೊಂಡು ನಮ್ ಜೊತೆ ಮಾತಾಡಿ, ಮುಕ್ತವಾಗಿ ಮಾತಾಡಿ ತಿಳ್ಕೊಳ್ಳಿ ನಾವೇನೇನ್ ಕಲಿಸ್ತೀವಿ ಅಂತೇಳಿ. ಅದರ ಬೇಸಿಸ್ ಮೇಲೆ ನೀವೇನಾದ್ರು ಮಾಡ್ಬೋದು, ನಮ್ಮ ಹತ್ರ ಜಾಯ್ನ್ ಆಗ್ಬಹುದು. ಓಕೆ, ಲಾಂಗ್ ಟರ್ಮ್ ಅಲ್ಲಿ ನಮ್ ಜೊತೆ ಇರ್ತೀರಿ, ಫ್ರೀ ಲೈಫ್ ಟೈಮ್ ಕ್ಲಾಸಸ್ ಇರುತ್ತೆ, ಮಾರ್ನಿಂಗ್ ಸೆಷನ್. ಅಂಡ್ ಓಕೆ, ನಿಮ್ಗೆ ಕ್ಲಾಸ್ ಟ್ವೆಂಟಿ ಒನ್ ಡೇಸ್ ಜೊತೆ ಜೊತೆಗೆ ನಾವೇನ್ ಮಾಡ್ತೀವಿ, ಲೈವ್ ಟ್ರೇಡಿಂಗ್, ಲೈವ್ ರೆಕಾರ್ಡಿಂಗ್ ಕೂಡ ಕೊಡ್ತಾ ಇರ್ತೀವಿ. ಅಂಡ್ ಸ್ಟಡಿ ನೋಟ್ಸ್ ಕೂಡ ಕನ್ನಡದಲ್ಲೇ ಇರುತ್ತೆ. So you are accessible to us long run. So ಆಗ ಹಾಗಾಗ್ಬೇಕಂದ್ರೆ ಸೊ ಜಾಯ್ನ್ ಆಗ್ಬೋದು. ಓಕೆ, ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.